ಇದರಲ್ಲಿ ಸ್ಪಷ್ಟವಾದಂಥ ಡೈರೆಕ್ಷನ್ಸ್ ಏನು ಅಂದರೆ, ಅಥರೈಸ್ಡ್ ಪೀಪಲ್ಸ್ಗಳನ್ನ ಬಿಟ್ಟು ಇಲ್ಲಿ ಮೂರು ಟಿಯರ್ನ ಸೆಕ್ಯೂರಿಟಿ ಸಿಸ್ಟಮ್ ಇರುತ್ತೆ. I D ಕಾರ್ಡನ್ನು ಎಲ್ಲ ಟೈಮಲ್ಲೂ ಕೂಡ ಡಿಸ್ಪ್ಲೇ ಮಾಡ್ತಾ ಇರಬೇಕು, ಇನ್ಕ್ಲೂಡಿಂಗ್ ಮೀಡಿಯಾದವರಾಗಿರ್ಬೋದು, ಕ್ಯಾಂಡಿಡೇಟ್ ಆಗಿರ್ಬೋದು, ಎಲೆಕ್ಷನ್ ಏಜೆಂಟ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಾವೇನು I D ಕಾರ್ಡನ್ನು ಕೊಟ್ಟಿರ್ತೀವಿ ಅದನ್ನು ಡಿಸ್ಪ್ಲೇ ಮಾಡ್ಕೊಂಡಿರಬೇಕು. ಭಾವಚಿತ್ರ ಎಲ್ಲ ಗುರುತಿನ ಚೀಟಿ ಕಡ್ಡಾಯವಾಗಿ. ಮತ್ತು ಇದು ಫ್ರಿಸ್ಕಿಂಗ್ ಟೈಮಲ್ಲಿ ಅವರೆಲ್ಲ ತಪಾಸಣೆಯಲ್ಲಿ ಯಾವುದೇ ಕಾರಣಕ್ಕೂ ರೆಕಾರ್ಡಿಂಗ್ ಡಿವೈಸಸ್ಗಳನ್ನ ಮತ್ತು ಮೊಬೈಲ್ಗಳನ್ನು ತರೋದಕ್ಕೆ ಅವಕಾಶಗಳಿರಲ್ಲ. ಅದನ್ನು ಸ್ಪಷ್ಟವಾಗಿ ಫ್ರಿಸ್ಕಿಂಗ್ ಪಾಯಿಂಟ್ಸ್ಗಳನ್ನು ಮಾಡಿ ಪ್ರತಿಯೊಬ್ಬರನ್ನು ಕೂಡ ಅದರಲ್ಲಿ ಒಂದು ಅಬ್ಸರ್ವರ್ ಮೊಬೈಲ್ನ ತೊಗೊಂಡು ಹೋಗ್ಬೋದು, ರಿಟರ್ನಿಂಗ್ ಆಫೀಸರ್ ಮತ್ತು ಇದರೊಳಗಡೆ ಯಾರ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ ಅಂತ ಇವ್ರದ್ದು ಮಾತ್ರ ಮೊಬೈಲ್ಸ್ಗಳು ಅಲೋ ಇರುತ್ತೆ. ಹಾಗಾಗಿ ಈ ಪಾಯಿಂಟಲ್ಲಿ ಮೊಬೈಲ್ನ ತರಬಾರ್ದು ಅನ್ನುವಂಥ ಪಾಯಿಂಟ್ಗಳನ್ನು ನಾನು ಕ್ಯಾಂಡಿಡೇಟ್ಸ್ಗಳಿಗೆ ಈವನ್ ನಮ್ಮ ಕೌಂಟಿಂಗ್ ಸ್ಟಾಫ್ಸ್ಗಳಿಗೂ ಹೇಳಿದ್ವಿ. ಇನ್ ಕೇಸ್ ಯಾರಾದರೂ ತಂದರೆ ಅದನ್ನು ಡಿಪಾಸಿಟ್ ಕೌಂಟರ್ಗಳನ್ನು ಕೂಡ ನಾವಲ್ಲಿ ಮಾಡಿರ್ತೀವಿ. ಬಟ್ ಎಲ್ಲರದು ಒಂದು ರಿಕ್ವೆಸ್ಟ್ ಏನಂದರೆ ಅದು ಮೊಬೈಲ್ನ ತರದೇ ಇರೋದು ಬೆಟ್ರು ಅಂತ ನಾವು ಕೌಂಟಿಂಗ್ ಸ್ಟಾಫು ಮತ್ತು ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅದನ್ನು ಹೇಳಿರ್ತೀವಿ. ನಮ್ಮಲ್ಲಿ ಆಮೇಲೆ ನಮ್ಮ ಏನು ಫ್ರಿಸ್ಕಿಂಗ್ ಇದ್ರೊಳಗಡೆ ಆಗಿದ ನಂತರ ಒಂದು ಸಲ ಕೌಂಟಿಂಗ್ ಏಜೆಂಟ್ಸ್ಗಳು ಒಳಗಡೆ ಬಂದರೆ ಮತ್ತೆ ಹೊರಗಡೆ ಹೋಗೋದಕ್ಕೆ ಪ್ರಾವಿಷನ್ಸ್ ಇರಲ್ಲ. ಅದು ಬೇರೆ ಟೈಮಲ್ಲಾದರೆ ಪೋಲಿಂಗ್ ಏಜೆಂಟ್ಸ್ಗಳು ಅಲ್ಲಿ ಬೂತ್ ಲೆವೆಲ್ ಏಜೆಂಟ್ಸ್ಗಳಾದರೆ ಹೊರಗಡೆ ಹೋಗಿ ರಿವೋಕ್ ಮಾಡಿ ಇನ್ನೊಬ್ಬರನ್ನ ತರೋದಕ್ಕೆ ಪ್ರಾವಿಷನ್ ಇರುತ್ತೆ. ಆದರೆ ಇಲ್ಲಿ ಕೌಂಟಿಂಗ್ ಏಜೆಂಟ್ಸ್ಗಳು ಒಂದು ಸಲ ಒಳಗಡೆ ಬಂದರೆ ಅವರು ಮತ್ತೆ ಹೊರಗಡೆ ಹೋದರೆ ಮತ್ತೆ ಒಳಗಡೆ ಸೇರಿಸ್ಕೊಳಲ್ಲ ಅನ್ನುವಂಥ ಪಾಯಿಂಟು ಸ್ಪಷ್ಟವಾಗಿ ನಾವು ಕಮ್ಯುನಿಕೇಟ್ ಮಾಡಿದ್ವಿ. ಸೀಕ್ರೆಸಿ ಬ್ರೀಚ್ ಮಾಡಬಾರ್ದು ವೋಟಿಂಗ್ ಇದ್ರದ್ದು, ಮತ್ತು ಅಲ್ಲಿ ಸಹನೆಯಿಂದ ಮತ್ತು ಶಾಂತಿಯುತದಿಂದ ವರ್ತನೆ ಮಾಡಬೇಕು. ರಿಟರ್ನಿಂಗ್ ಆಫೀಸರ್ಗೆ ಅದೊಂದು ಪವರ್ ಇರುತ್ತೆ, ಯಾವ ವ್ಯಕ್ತಿಯನ್ನು ಕೂಡ ಅವರು ಮಿಸ್ಬಿಹೇವ್ ಮಾಡಿದ್ರೆ ಅಥವಾ ಎಸ್ ಒ ಪಿಯನ್ನು ಉಲ್ಲಂಘನೆ ಮಾಡಿದ್ರೆ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಹೊರಗೆ ಕಳಿಸುವಂಥ ಅಧಿಕಾರ ರಿಟರ್ನಿಂಗ್ ಆಫೀಸರ್ಗೆ ಇರುತ್ತೆ. ಆ ಪಾಯಿಂಟನ್ನು ಕೂಡ ಕೌಂಟಿಂಗ್ ಸ್ಟಾಫು ಮತ್ತು ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅದನ್ನು ಕಮ್ಯುನಿಕೇಟ್ ಮಾಡಿದ್ದೀವಿ ನಾವು. ಇದಾದ ನಂತರ ಅವರು ಕೇವಲ ಪೆನ್ನು ಮತ್ತು ಹಾಳೆ ಮತ್ತು ಅವರಿಗೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ರೀಸೆಂಟಾಗಿ ನೀವೆಲ್ಲ ಪೇಪರಲ್ಲಿ ಓದಿರ್ತೀರ, ಸೆವೆಂಟೀನ್ ಸಿ ಎ ಪಾರ್ಟ್ ಒನ್ನ ಆಲ್ರೆಡಿ ನಾವು ಕೌಂಟಿಂಗ್ ಆದ ದಿವಸನೇ ನಮ್ಮ ಪ್ರಿಸೈಡಿಂಗ್ ಆಫೀಸರ್ಸ್ಗಳು ಸೈನ್ ಮಾಡಿ ಅಲ್ಲಿಯ ಬೂತ್ ಲೆವೆಲ್ ಏಜೆಂಟ್ಸ್ಗಳಿಗೆ ಕೊಟ್ಟಿರ್ತಾರೆ. ಅದನ್ನು ಅವರು ಸೆವೆಂಟೀನ್ ಸಿ ಎ ಪಾರ್ಟ್ ಒನ್ನನ್ನು ತೊಗೊಂಡು ಬರೋದಕ್ಕೆ ಹಾಳೆ ಮತ್ತು ಪೆನ್ನು, ಖಾಲಿ ಹಾಳೆ ಮತ್ತು ಪೆನ್ನುಗಳನ್ನು ಮಾತ್ರ ತೊಗೊಂಡು ಬರೋದಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಅವರು ಸೆವೆಂಟೀನ್ ಸಿ ಪಾರ್ಟ್ ಒನ್ ಅವ್ರ ಹತ್ರ ಆಲ್ರೆಡಿ ಒಂದು ಕಾಪಿ ಇರುತ್ತೆ, ಅದನ್ನು ಒಳಗಡೆ ಅವರು ತೊಗೊಂಬರೋದಕ್ಕೆ ಅವಕಾಶ ಇರುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ವೈರ್ ಮೆಷನ್ನು ದಾಟಿ ಹೋಗಬಾರ್ದು, ಮತ್ತು ಮತಪತ್ರಗಳನ್ನು ಮತಯಂತ್ರಗಳನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನೋಂಥ ಪಾಯಿಂಟ್ಗಳನ್ನು ಈಗ ಆಲ್ರೆಡಿ ಕ್ಯಾಂಡಿಡೇಟ್ಸು, ಎಲೆಕ್ಷನ್ ಏಜೆಂಟ್ಸ್ಗಳು ಅವ್ರಿಗೆ ಹೇಳಿ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ಕಳ್ಸೋದಕ್ಕೆ ಹೇಳಿದ್ವಿ. ಇದಾದ ನಂತರ ಯಾವುದೇ ಕಾರಣಕ್ಕೂ ವೆಪನ್ಸ್ಗಳು ಮತ್ತು ಬೇರೆ ಬೇರೆ ರೀತಿಯಾದಂಥ ಇನ್ಫ್ಲಮೇಬಲ್ ಐಟಮ್ಸ್ಗಳನ್ನು ತರಬಾರ್ದು. ಮತ್ತು ಹಂಡ್ರೆಡ್ ಮೀಟರ್ ಸುತ್ತಮುತ್ತ ಈಗ ಆಲ್ರೆಡಿ ಇದು ಕಮಿಷನರ್ ಆಫ್ ಪೊಲೀಸ್ ಇದರೊಳಗಡೆ ಕೂಡ ಅದ್ರದ್ದು ನಿಷೇಧಾಜ್ಞೆಯನ್ನು ಕೂಡ ನಾವು ಇದರೊಳಗಡೆ ಜಾರಿ ಮಾಡಿರ್ತೀವಿ. ಯಾವುದೇ ಕಾರಣಕ್ಕೂ ಅನಧಿಕೃತ ವ್ಯಕ್ತಿಗಳು ಪ್ರವೇಶಿಸುವಂತಿಲ್ಲ. ಮತ್ತು ಅಲ್ಲಿ ಇಮಿಡಿಯೇಟ್ ಆಗಿ ಇದು ಇಮಿಡಿಯೇಟ್ ವಿಸಿನಿಟಿ ಒಳಗಡೆ ನಿಮಗೆ ಅದು ಗೊತ್ತಿರೋ ಹಾಗೆ ಕಮಿಷನರ್ ಅವರು ಅದನ್ನು ನೋಡಿರ್ತಾರೆ, ಗೆದ್ದ ಅಭ್ಯರ್ಥಿಗಳ ವಿಜಯೋತ್ಸವ ಮೆರವಣಿಗೆಯನ್ನು ಕೂಡ ಅದಕ್ಕೆ ನಿರ್ಬಂಧ ಇರುತ್ತೆ.
ಯಾವ ಟೈಮಿಗೆ ಯಾವ ಟೈಮ್ ಮಾಡ್ತೀರಾ ನಿಷೇಧಾಜ್ಞೆ ಅದನ್ನು? ಸರ್, ನಿಷೇಧಾಜ್ಞೆ ಯಾವ ಟೈಮ್ ಬೆಳಗ್ಗೆ ಮಾರ್ನಿಂಗ್ ಸಿಕ್ಸ್ ಮಾರ್ನಿಂಗಿಂದ ಅವತ್ತು ಮಿಡ್ ನೈಟ್ವರೆಗೆ ಸರ್. ಮಾರ್ನಿಂಗ್ ಯಾವ time? Twelve to twelve twelve to twelve.
Twelve to sir sir night twelve to twelve sir.
ಇದಾದ ನಂತರ ಮಾಧ್ಯಮಗಳಿಗೆ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ನಿಮ್ಗೆ ಆಲ್ರೆಡಿ ಪಾಸಸ್ಗಳನ್ನ ನಾವು ಇಶ್ಯೂ ಮಾಡಿದ್ವಿ. ಇಶ್ಯೂ ಮಾಡಿರುವಂಥ ಪಾಸ್ಗಳನ್ನ ನೀವು ತೊಗೊಂಡು ಬರ್ಬೋದು.
ಆ ಪ್ರಪೋಸಲ್ ಬಂದು ಕೊಡ್ತೀವಿ ಸರ್.
ಒಂದು ನಾನು ಎ ಡಿ ಇನ್ಫಾರ್ಮೇಷನ್ ಅವ್ರ ಹತ್ರನೂ ಮಾತಾಡಿದ್ವಿ. ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಶೌಚಾಲಯದ ಒಂದು ಸಮಸ್ಯೆ ಇದರೊಳಗಡೆ ಆಗಿತ್ತು. ಈ ಸಲ we have addressed that issue. ಶೌಚಾಲಯದ ವ್ಯವಸ್ಥೆ. ಇನ್ನೂ ಒಂದು ಪಾಯಿಂಟನ್ನು ನಾವು ಇದನ್ನು ಇನ್ನೂ ಎ ಡಿ ಇನ್ಫಾರ್ಮೇಷನ್ ಅವರ ಮುಖಾಂತರ ಸ್ವಲ್ಪ ಹಿರಿಯ ಪತ್ರಕರ್ತರನ್ನು ಯಾರನ್ನಾರು ಇದ್ದರೆ ಅವ್ರನ್ನ ಒಂದು ಸಲಹೆ ನೋಡಿ ನಾವು ಆದಷ್ಟು ಹೊರಗಡೆನೇ ವ್ಯವಸ್ಥಿತವಾಗಿ ಮಾಡಬೇಕು ಅಂತ, ಇಲ್ಲ ಒಳಗಡೆನೇ ಇರಲಿ ಅನ್ನುವಂಥ ಒಂದು ಪಾಯಿಂಟನ್ನು ಕೊಟ್ಟರು. ಹಾಗಾಗಿ ಒಳಗಡೆನೆ ಲಾಸ್ಟ್ ಟೈಮಲ್ಲಿ ಇದ್ದಿದ್ದನ್ನೇ ವಿತ್ ವಾಶ್ರೂಮ್ಸು ಮತ್ತು ಇದರೊಳಗಡೆ ಇರುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ಸಮಯಕ್ಕೆ ಸರಿಯಾಗಿ ನಿಮಗೆ ಕಮ್ಯುನಿಕೇಷನ್ ಇವರು ಇದರಲ್ಲಿ ಆರ್ ಒ ಹ್ಯಾಂಡ್ಬುಕ್ಕಲ್ಲಿ ಎಲೆಕ್ಷನ್ ಕಮಿಷನ್ನ ಡೈರೆಕ್ಷನ್ ಪ್ರಕಾರ ಮೀಡಿಯಾದವ್ರನ್ನ ವಿತ್ ಎಸ್ಕಾಟ್ ಮಾಡಿಕೊಂಡು ಸ್ಮಾಲ್ ನಂಬರ್ಗಳಲ್ಲಿ ನಾವು ಅವ್ರನ್ನ ಕರ್ಕೊಂಡೋಗಿ ತೋರಿಸ್ಬೇಕು ಅಂತೇಳಿ ಒಂದಿದೆ. ಯಾವುದೇ ಕಾರಣಕ್ಕೂ ಡಿಮಾರ್ಕೇಟೆಡ್ ಏರಿಯಾನ ಕ್ರಾಸ್ ಮಾಡಿ ಹೋಗಬಾರ್ದು. ಮೊಬೈಲ್ಗಳನ್ನು ಕೂಡ ನೀವು ನಿಮ್ಮ ಮೀಡಿಯಾ ಸೆಂಟರ್ಗೆ ಮಾತ್ರ ತೊಗೊಂಡು ಹೋಗಬೇಕು, ಒಳಗಡೆ ತೊಗೊಂಡು ಹೋಗಂಗಿಲ್ಲ. ಒಂದು ವೇಳೆ ನೀವು ನಮ್ಮ ವಾಲಂಟಿಯರ್ಸ್ಗಳ ಮುಖಾಂತರ ನಿಮ್ಮನ್ನು ಕೌಂಟಿಂಗ್ ಏರಿಯಾದಲ್ಲಿ ಕರ್ಕೊಂಡೋಗಿ ಏನು ನಡೀತಾ ಇದೆ ಅನ್ನೋದನ್ನ ತಂಡ ತಂಡವಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋಂಥ ಒಂದು ಪಾಯಿಂಟ್ ಇದೆ. ಹಾಗಾಗಿ ನಿಮ್ಮನ್ನ ಮೀಡಿಯಾ ಸೆಂಟ್ರು ಸ್ವಲ್ಪ ಫ್ರಿಸ್ಕಿಂಗ್ ಏರಿಯಾದ ಒಳಗಡೆ ಇರೋದ್ರಿಂದ ನಿಮ್ಮನ್ನ ಒಳಗಡೆ ಹೋಗ್ಬೇಕಾದ್ರೆ ನಿಮ್ಮದು ಮೊಬೈಲ್ನ ಅಲೋ ಮಾಡಿ, ಅಲ್ಲಿಂದ ನೀವು ಹೊರಗಡೆ ಬರಬೇಕಾದ್ರೆ ಫ್ರಿಸ್ಕಿಂಗ್ ಇರುತ್ತೆ. ಓಕೆ, ಅದಕ್ಕೆ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಕೇಳ್ಕೊತೀನಿ. ಯಾಕೆಂದರೆ ಮೊಬೈಲ್ ಅಲೋ ಇಲ್ಲದೆ ಇರೋದ್ರಿಂದ, ನಿಮಗೆ ಮೊಬೈಲ್ ಭಾಳ ಅತ್ಯವಶ್ಯಕವಾಗಿರೋದ್ರಿಂದ, ನಿಮಗೆ ಕಮ್ಯುನಿಕೇಷನ್ಗೆ ಇವಕ್ಕೆಲ್ಲವಕ್ಕೂ ಬೇಕಾಗಿರೋದ್ರಿಂದ ಮೀಡಿಯಾ ಸೆಂಟರ್ ತನಕ ಅಲೋ ಮಾಡ್ತೀವಿ. ಅಲ್ಲಿಂದ ನೀವು ಇದಕ್ಕೆ ಹೋಗಬೇಕಾದಾಗ ನಿಮ್ಗೆಲ್ಲರಿಗೂ ಒಂದೇ ರಿಕ್ವೆಸ್ಟು, ಮೊಬೈಲ್ನ ನೀವು ತೊಗೊಂಡು ಹೋಗ್ದೇ ನಿಮ್ಮ ನಿಮ್ಮ ಮೀಡಿಯಾ ಸೆಂಟರ್ಗಳನ್ನೇ ಬಿಟ್ಟು ಹೋಗೋದಕ್ಕೆ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ. ನೀವು ಯಾರಾದರೂ ಯಾವುದಾದ್ರೂ ಕೌಂಟಿಂಗ್ ಏರಿಯಾ ವಿಸಿಟ್ ಮಾಡಬೇಕು ಅಂದರೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ನಾವು ನಾಲ್ಕೈದು ಜನ ವಾಲಂಟಿಯರ್ಸ್ನ ಹೇಳಿರ್ತೀವಿ, ಅವರ ಜೊತೆಗೇ ಹೋಗಿ ಎಲ್ಲಿಗೆ ವಿಸಿಟ್ ಮಾಡ್ಕೊಳ್ಬೇಕೋ ಮಾಡಿಕೊಂಡು ನೀವು ತಂಡ ತಂಡವಾಗಿ ವಾಪಸ್ ಬಂದು ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ಓಕೆ, ಯಾಕೆಂದರೆ ಸ್ವಲ್ಪ ಇದು ಸ್ಯಾಂಕ್ಟಿಟಿ ಪ್ರತಿಯೊಂದು ಇಶ್ಯೂಸ್ಗಳಲ್ಲೂ ಕೂಡ ಪ್ರೊಸೆಸ್ಸನ್ನು ನಾವು ಕ್ಲೀನ್ ಆ್ಯಂಡ್ ನೀಟಾಗಿ ಇಡಬೇಕಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗಿರೋದ್ರಿಂದ ಇದು ಒಂದು ಟ್ರೈನಿಂಗನ್ನು ಮೀಡಿಯಾದವರಿಗೆ ಕೊಡಬೇಕು ಅಂತಲೇ ಇದೆ. ಈ ಥರ ಬಿಹೇವಿಯರ್ ಆಫ್ the ಇದ್ರೊಳಗಡೆ ಇದನ್ನು ಹೇಗೆ ಇರಬೇಕು, ಅವರ ಡೆಕೋರಮನ್ನು ಮೇಂಟೈನ್ ಮಾಡೋದಕ್ಕೆ ಮೀಡಿಯಾದವರ ಸಹಕಾರ ನಿರೀಕ್ಷೆ ಮಾಡಿಕೊಂಡು ಇದು ಒಂದು ಟ್ರೈನಿಂಗ್ ಪ್ಲಸ್ ಮೀಡಿಯಾ ಬ್ರೀಫಿಂಗ್ ಟೈಪಲ್ಲಿದೆ. ಈ ಪಾಯಿಂಟನ್ನು ನೀವೆಲ್ಲರೂ ಕೂಡ ಫಾಲೋ ಮಾಡೋದ್ರ ಮುಖಾಂತರ ಸಹಕರಿಸ್ತೀರಾ ಅಂತ.
ಸಿಕ್ಸ್ ಟು ಸಿಕ್ಸ್ ಮಾಡಿದ್ರೆ ಮಧ್ಯಾಹ್ನ ಈವ್ನಿಂಗ್ ಲೇಟ್ ಆದ್ರೂ ಸರ್, ಸಿಕ್ಸ್ ಟು ಸಿಕ್ಸ್ ಲೇಟ್ ಆದರೂ
ಜೊತೆಗೆ ನಾನು ನಿಮ್ಗೆ ಹೇಳ್ದಾಗೆ ಮೇ ಬಿ ನನಗೆ ಗೊತ್ತಿರೋ ಹಾಗೆ Nine O ಕ್ಲಾಕ್ಗಿಂತ
ಮಾರ್ನಿಂಗ್ ಸಿಕ್ಸಿಂದನಾ sir?
morning six to next day morning six.
ಮುಂಚೆ ಮೊದಲನೇ ರೌಂಡು ಇದ್ರೊಳಗಡೆ ಬರ್ತಾ ಇರಲ್ಲ.
Next day morning ಮಾಡೋಣ ಸರ್.
ಹಾಗಾಗಿ ಅದಕ್ಕಿಂತ ಮುಂಚೆನೇ ಭಾಳ ಒತ್ತಡ ಹಾಕುವಂಥ ಪ್ರಯತ್ನಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ಬರ್ತಾ ಇದ್ದಂಗೆ ಎಷ್ಟು ಕ್ವಿಕ್ಕಾಗಿ, ಯಾಕೆಂದರೆ ಮೊದಲ ಒಂದು ಎರಡು ಮೂರು ರೌಂಡ್ಗಳು ಆಗಬೇಕಾದ್ರೆ ಒಂದು ಸ್ವಲ್ಪ ಸಮಯಾವಕಾಶವನ್ನು ತಗೊತಾ ಇರುತ್ತೆ.
ಸಿಕ್ಸ್ ಟು ಸಿಕ್ಸ್ ಅಂದರೆ ಟ್ವೆಲ್ಲಿಂದನೇ ಮಾಡಿಬಿಡೋಣ ಸರ್. ನಾವು ಫೈವ್ ಓ ಕ್ಲಾಕಿಂದ ಅಲ್ಲಿ ಬಂದೋಬಸ್ತ್ ಮಾಡ್ಕೊಳ್ತೀವಲ್ಲ ಸರ್.
ಹಾಗಾಗಿ ಸಹಕರಿಸಿ ತಾಳ್ಮೆಯಿಂದ ಎಷ್ಟು ಕ್ವಿಕ್ಕಾಗಿ ನಾವು ರಿಸಲ್ಟನ್ನು ನಾವು ವೆರಿಫೈಡ್ ಇರುವಂಥ ರಿಸಲ್ಟನ್ನು ಆದಷ್ಟು ಬೇಗ ಅನೌನ್ಸ್ ಮಾಡೋಕ್ಕಾಗುತ್ತೋ ಅದಕ್ಕೆ ಸಂಪೂರ್ಣ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ನಾವು ಅದನ್ನು.
ಟ್ವೆಲ್ ಎ ಎಮ್ಮಿಂದ ಸರ್ ನೆಕ್ಸ್ಟ್ ಡೇ ಸಿಕ್ಸ್ ಎ ಎಮ್ವರೆಗೂ.
Okay, this is related to election ಕೌಂಟಿಂಗಿಗೆ ಮಾಡ್ಕೊಂಡಿರುವಂಥ ಪ್ರಿಪ್ರೇಷನ್ನು. ಇದಕ್ಕೆ ಅಬ್ಸರ್ವರ್ ಅಗೈನ್ ನಮಗೆ ಏನು ಶಾಹಿದ್ ಇಕ್ಬಾಲ್ ಚೌಧರಿ ಅಂತೇಳಿ ಜಮ್ಮು ಕಾಶ್ಮೀರ್ನ ಎರಡು ಸಾವಿರದ ಒಂಬತ್ತನೇ ಬ್ಯಾಚ್ನ I A S ಅಧಿಕಾರಿಯವರು same counting observer ಆಗಿರ್ತಾರೆ, ಅವರು ಬರ್ತಾರೆ. ಅವರ ಸಮಕ್ಷಮದಲ್ಲೂ ಕೂಡ ನಾವೆಲ್ಲ ಆ, ಏನು ಕೌಂಟಿಂಗ್ ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಅನ್ನು ತೋರಿಸ್ಕೊಂತೀವಿ. ಯಾರಿಗಾದ್ರೂ ಏನಾದರೂ ಇಶ್ಯೂಸ್ಗಳಿದ್ರೆ ಅವರು ಕೂಡ ಅದಕ್ಕೆ ಅವ್ರಿಗೆ ಗಮನಕ್ಕೆ ತರ್ಬೋದು. This is related to counting preparation. Security ಆಸ್ಪೆಕ್ಟನ್ನು commissioner ಸಾಹೇಬರು ಬ್ರೀಫ್ ಮಾಡ್ತಾರೆ.